ಅಲ್ಲ ಯವ್ವ ಶಾಂತ, ನೀ ಏನೇ ಯವ್ವ ಸೀರೆ ಉಟ್ಕೋದ್ಬಿಟ್ಟು ಮತ್ತೆ ಇದನ್ನ ಏನಿದು ಭಗವ ಹಾಕೊಂಡಿತ್ತಿ? ಅಯ್ಯೋ ಅದು ಚಿಕ್ಕಮ್ಮರ, ನಂಗೆ ಸೀರೆ ಉಟ್ಕೊಳಕ್ ಬರೋದಿಲ್ರಿ. ಅಲ್ಲೇನೋ ನಮ್ಮ ಮೊಯ್ನಿ ಉಡ್ಸಿದ್ಲು, ನಂಗೆ ಸೀರೆ ಉಟ್ಕೊಳಕ್ ಬರೋದಿಲ್ರಿ. ಅಲ್ಲೇವಾ, ಇವತ್ತ ನಿಮ್ದಿಬ್ಬರದು ನೀರು ಹಣಿಸ್ಕೋ ಕಾರ್ಯಕ್ರಮ ಐತಿ. ಹಾಂ, ಇವತ್ತು ನೀರು ಹಣಿಸಿ ಆರತಿ ಮಾಡ್ಬೇಕು. ನೀನು ನೋಡಿದ್ರೆ ಹಿಂಗೆ ಭಗವ ಹಾಕೊಂಡು ನಿಂತಿಯಲ್ಲ. ಹಾಂ ನೋಡು, ಹೊಸ್ದಾಗಿ ಬಂದಿದ್ದಿ ಮನೆಗೆ. ಒಂದಿಟ ಶಾವಿಗೆ ಬಸಿ, ಶಾವಿಗೆ ಬಸದ ಒಂದಿಟ ಅನ್ನ ಬತ್ತಿ ಪಲ್ಯ ಮಾಡಿಬಿಡುವ. ದೇವ್ರ ನೈವೇದ್ಯ ಹಿಡಿದು ಇಲ್ಲೇ ಮಂದೇವ್ರಿಗೆ ಹೋಗಿ ಬಂದ್ಬಿಡಂತ್ರ. ಮಂದೇವ್ರಿಗೆ ಹೋಗಿ ಬಂದ್ರಂದ್ರೆ ಆತ ಇದಕ್ಕೆ ನೀರು ಹಣಿಸೋ ಕಾರ್ಯಕ್ರಮ ಮಾಡ್ಬೇಕು. ಅಯ್ಯೋ ಈಗ ಭಾಳ ಉಮರಾಗತ್ತೈತ್ರಿ, ನನಗೆ ಸೀರೆ ಉಟ್ಕೊಳಕ್ಕಾಗಲ್ಲ. ಬೇಕಾದ್ರೆ ಹಂಗೆ ಅಡುಗೆ ಮಾಡ್ತೇನೆ ರೀ, ನಾ ಸೀರೆ ಉಟ್ಕೊಳ್ಳಲ್ಲ. ಆತವ, ನೀನು ಇಷ್ಟಕ್ಕೆ ವಿರುದ್ಧವಾಗಿ ನಾ ಯಾಕೆ ಹೋಗ್ಲಿ? ನಿಂಗೆ ಹೆಂಗೆ ಬರ್ತದೆ ಹಂಗೆ ಮಾಡು. ಆತು, ನಿನ್ನ ಗಂಡ ಒಪ್ಕೊಂಡ್ರೆ ನೀನು ಇದನ್ನ ಹಾಕುವ.
ಏನು ಮಾಡಕತ್ತೀರಿ ಅತ್ತಿ?
ಏನಿಲ್ಲಪ್ಪ, ಅಡುಗೆ ಮನೇಲಿ ಅಡುಗೆ ಹೆಂಗೆ ಮಾಡೋದು ಮತ್ತು ಎಲ್ಲ ವಸ್ತುಗಳನ್ನ ಹೆಂಗೆ ಇಟ್ಕೊಳ್ಳೋದು, ಹೆಂಗಿರಬೇಕು ಅನ್ನೋದನ್ನೆಲ್ಲ ನಿನ್ನ ಹೆಂಡತಿಗೆ ತೋರಿಸ್ಕೊಡತ್ತೀನಿ ನಾನು. ಮತ್ತು ನಾಳೆ ಬೆಳಿಗ್ಗೆ ಹೊಂಟು ಹೋಗ್ಕನ, ಅದಕ್ಕೆ ಮತ್ತು ಮನ್ಯಾಗ ಮಾಡಕ್ಯಾರ ಈಕೆ ಒಬ್ಬಕ್ಕಿಲ್ಲ, ಅದಕ್ಕಾಗಿ ಅದಕ್ಕೆ ಆಕೆಗೆಲ್ಲ ಹೇಳ್ಕೊಡತ್ತೀನಿ. ನೋಡಪ್ಪ, ಸೀರೆ ಉಟ್ಕೋ ಗುಡಿಗೆ ಹೋಗಂತ ಅನ್ನತೀನಿ, ಈ ಭಗವಾ ಹಾಕೊಂಡು ನಿಂತ್ಬಿಟ್ಟ.
ಅಲ್ಲ ಶಾಂತ, ಅತ್ತಿ ಅಷ್ಟು ಹೇಳಕತ್ತಾಳ, ಸೀರೆ ಉಟ್ಕೋಬೇಕಲ್ಲ. ಈಗ ಮನೆಗೆ ಮಂದಿ ಬರೋರು ಹೋಗೋರು ಇರ್ತಾರೆ, ಹಿಂಗೆ ಇದನ್ನ ಹಾಕೊಂಡು ನಿಂದ್ರದು ಚಂದಲ್ಲ. ನಾವೇನು ದೊಡ್ಡ ಆಡಂಬರ ಮಂದಿ ಅಲ್ಲ, ಅಟ್ರ ನಮ್ಮದು ಎಷ್ಟೈತಿ ಅಟ್ರಾಗ ಇರ್ಬೇಕಲ್ಲ. ನೀ ಹಿಂಗೆ ಭಗವಾದು ಹಾಕೊಂಡು ನಿಂತಿ ಅಂದ್ರೆ ಮಂದಿ ಕಣ್ಣಿಗೆ ಚಂದ ಕಾಣೋದಿಲ್ಲ. ಅದಕ್ಕೆ ಸೀರೆ ಉಟ್ಕೋ.
ರೀ, ಈ ಏನು ಹೇಳ್ತಾರಲ್ಲ ಅದನ್ನೆಲ್ಲ ಕೆಲಸ ಮಾಡ್ತಾನೆ. ಸೀರೆ ಒಂದು ಉಟ್ಕೊಳಕ್ಕಾಗಲ್ರಿ. ಸೀರೆ ಉಟ್ಕೊಳ್ಳೋದಂದ್ರೆ ನಂಗೆ ಮೈ ಮೇಲೆ ಮುಳ್ಳು ಹಾಕೊಂಡಂಗೆ ಆಕೇತಿ.
ಆತು ಬಿಡತ್, ಉದ್ದಾರ ಆತ್. ಮತ್ತೆ ನೀನು ಕಾಯಮಿ ಭಗವಾನ್ ಹಾಕೊಂಡು ನಿಂತು ಬಿಡಕಿನ?
ರೀ, ನೀವೇನು ಹೇಳ್ತೀರಿ ಕೈಲೇ ತೋರಿಸಿದ್ದನ್ನ ಎಲ್ಲ ಮಾಡ್ತೇನೆ ರೀ. ಸೀರೆ ಒಂದು ಕೇಳಬೇಡ್ರಿ, ಯಾಕಂದ್ರೆ ನನಗಿದ ಬರಬ್ಬರ ಆಗೈತ್ರಿ ಅದಕ್ಕೆ. ಇರ್ಲಿ ಬಿಡಪ್ಪ, ಯಪ್ಪ ಇರ್ಲಿ ಬಿಡು. ಆಕಿಗೆ ನಾ ಭಾಳ ಕಡಕ್ ಹೋಗ್ಬೇಡಿ ನೋಡೋಣ. ಹಾಂ, ತಾನಾ ತಿಳಿತಂದ್ರೆ ತಾನ ಉಡ್ತಾಳೆ. ಈ ಕಡೆ ಸಣ್ಣಕ್ಕಿದಲ್ಲ ಹಂಗೆ ಮಾಡ್ತಾಳು, ತಾನ ತಿಳಿತಂದ್ರೆ ತಾನ ಎಲ್ಲ ಮಾಡ್ತಾಳು. ಹ್ಞೂ ಹೋಗಿ ಹೋಗಿ, ಇದನ್ನ ಅಲ್ಲೆಲ್ಲ ಮಂದಿದಾರು ಅಲ್ಲೇ ಕೊಂಡ್ರೋಗಿ, ಮತ್ತೆ ಇಲ್ಲಿ ಬಂದ್ರೆ ಹೆಂಡತಿನಿಂದ ಬಂದಂತಾರು. ಹೋಗಿ, ನಾನು ಆಕೆಗೆಲ್ಲ ತೋರಿಸ್ಕೊಟ್ಟು ಇವತ್ತು ನೀವು ಗುಡಿಗೆ ಹೋಗಿ ಬರ್ರಿ. ಗುಡಿಗೆ ಹೋಗಿ ಬಂದ್ಮೇಲೆ ನೀರು ಹನ್ಸು ಕಾರ್ಯಕ್ರಮ ಮಾಡಿ ನಾನು ಹೋಗ್ತೇನೆ.
ಹ್ಞೂ ಹ್ಞೂ ಆತು ತಗೋ ಅತ್ತಿ.
ಅಲ್ಲ, ಅವಾಗಿಂದ ನಾನು ನೋಡತ್ತೀನಿ ನೀರು ಹನ್ಸೋದು ನೀರು ಹನ್ಸೋದು ಅಂತ. ಅದೆಷ್ಟು ನೀರು ಹನಿಸ್ತೀರಿ? ಅಯ್ಯೋ ಹುಚ್ಚಿ, ನೀರು ಹನ್ಸೋದಂದ್ರೆ ಬ್ಯಾರೆ ದೇವಾ, ತಿಳಿಲ್ಲ ನಿನಗೆ ಮದುವೆ ಆಗಿ ಬಂದಿ? ಇಲ್ಲ, ಮದುವೆಗಿಂತ ಪೈಲ ಅರ್ಶಿನ ನೀರು ಅಂತ ಅನ್ಸಿರು. ಮದುವೆ ಆದ್ಮ್ಯಾ ಮದುವೆ ಇನ್ನ ಅಕ್ಕಿ ಕಾಳು ಬೀಳ್ತಾವ ಮತ್ತೆ ಸುರ್ಗಿ ನೀರು ಅಂತ ಹಾಕಿರು. ಮತ್ತೆ ಈಗ ಬರುವಾಗ ಮತ್ತೆ ನೀನು ನೀರು ಹನಿಸ್ಕೊಂಡ ಬಂದೇನಿ. ಈಗ ಮತ್ತೆ ನೀರು ಹನಿಸ್ಕೋದ, ಹಿಂಗೆ ನೀರು ಹನಿಸ್ಕೊಂಡು ನೀರು ಹನಿಸ್ಕೊಂಡು ನೆಗಡಿ ಬಂದ್ಬಿಡ್ತೈತಿ. ಅಯ್ಯೋ ಹುಚ್ಚಿ, ಇನ್ನ ನಿನಗೇನು ಅಷ್ಟು ತಿಳುವಳಿಕಿಲ್ಲ ಅಂತ ಅನಿಸ್ತತಿ. ಆಯ್ತು ತಗೋ, ಸಂಜೆ ಮುಂದೆ ನಿನಗೆ ಗೊತ್ತಾಕತಿ. ಚಿಕ್ಕಮ್ಮ, ಈಗ ಶಾಂಗಿ ಅದು ಎಲ್ಲಿಟ್ಟಿದ್ದೀರಿ? ಬಸಿತೀನಿ. ಬಸಾಕ್ ಬರ್ತೈತಿಲ್ಲ? ಹ್ಞೂ ರೀ, ಒಂದು ಬೊಗನ್ಯಾಗ ಶಾಂಗಿ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಬಸದ್ ಬಿಡ್ತಾನ ತಣ್ಣೀರು ಸುರುವೆ. ಯಾಕ ನಿಂಗೆ ಅಡಿಗೆ ಏನು ಬರೋದಿಲ್ಲ? ಅದು ಅದು ನನಗೆ ಚಾ ಒಂದು ಬಿಟ್ಟು ಏನು ಮಾಡಕ್ ಬರೋದಿಲ್ಲ ರೀ ಚಿಕ್ಕಮ್ಮ. ಉದ್ದಾರ ಹತ್ತು ಹಂಗಾರ. ಅಲ್ಲ, ನನ್ನ ಹಳೆ ಈಗ ಒಬ್ಬ ಇರ್ತಾನು, ಅವ್ಗೆ ಅಡಿಗೆದು ಮಾಡ್ಕೊಡೋದು ಹೆಂಗೆ? ಇಷ್ಟು ದಿನ ಏನೋ ನಾನು ಅವ್ಗೆ ಹೆಂಡ್ತಿಲ್ಲ, ಮನ್ಯಾಗ ಯಾರು ಹೆಣ್ಮಕ್ಳಿಲ್ಲ ಅಂತೇಳಿ ನಾನು ಅವನಂತೇಳಿ ಇದ್ನಿ. ಇಲ್ವಾ, ಇನ್ನು ನನಗೂ ನಮ್ಮನೆ ನಮ್ಮದು ಜವಾಬ್ದಾರಿ ಅಂತ ಐತಲ್ಲ, ಅದಕ್ಕೆ. ಚಿಕ್ಕಮ್ಮ ಚಿಕ್ಕಮ್ಮ ಅದು ಇನ್ನೊಂದು ಥೋಡೆ ದಿನ ಇಲ್ಲೇ ಇರ್ರಿ, ಆಮೇಲೆ ನನಗೆಲ್ಲ ತೋರಿಸಿ ಅಡ್ಗಿದದು ಬಂತಂದ್ರೆ ನೀವು ಹೋಗ್ಬಿಡಂತ್ರೆ. ಓ, ಎಷ್ಟು ಚಂದ ಹೇಳ್ತೀವ ನೀನು. ಹಾಂ, ಕೆಲಸ ಮುಗಿತನ ಇರ್ರಿ, ಕೆಲಸ ಎಲ್ಲ ಆತಂದ್ರೆ ನಿಮ್ಮ ಪಾಡಿಗೆ ನೀವು ಹೋಗ್ಬಿಡ್ರಿ, ಇಲ್ಲಿ ಇರಬೇಡ್ರಿ ಅಂತೇನ? ಅಯ್ಯೋ, ಹಂಗೆ ಹೇಳಿಲ್ರಿ ಚಿಕ್ಕಮ್ಮನ. ಮತ್ತೆ ಇನ್ನು ಹೆಂಗೆ ಹೇಳಿದ್ವ? ಹ್ಞೂ.
ಶಾಂತ ಬಾ.
ಅಲ್ರಿ, ಅದು ಅದು
ಏನು ಶಾಂತ, ಯಾಕೆ ಹಿಂಗೆ ಅದು ಇದು ಅನ್ನತಿ?
ಅದು ರೀ, ಈ ಕೋಣಿಗೆ ಈ ಕೋಣಿಗೆ ಬಾಗ್ಲ ಇಲ್ಲಲ್ರಿ.
ಅಯ್ಯೋ ಹುಚ್ಚಿ, ಅಲ್ಲ ಯಾರಾರ ಎಲ್ಲಾರ ಬಾಗ್ಲ ಹಚ್ಚಿದ್ ನೋಡಿದ್ಯೇನೋ ನೀನು? ಯಾರು ಬಾಗ್ಲ ಹಚ್ಚಿರ್ತಾರ ಮನೆಗೆ? ಎಲ್ಲ ಕದ್ಕೊಳ್ಳೋದು ತ ಇಲ್ಲದೂನ ಇರ್ತಾವ ಮನೆ. ಇಲ್ಲೆಲ್ಲ ಎಲ್ಲ ಹಂಗದಾವ. ಎಲ್ಲಿ ಹಂಗೆಲ್ಲ ಮಾಡ್ಕೊಂತ ಕುಂದಿರ್ತಿ? ಎಲ್ಲ ಹಳಿ ಮನೆಗಳು ಅಂತದ್ರಾಗ ಬಾಗ್ಲ ಹಚ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳಕ್ಕಾಗತ್ತನ? ಎಲ್ಲಾರು ಬಗರಾರು ಹೋಗಾರು ಇರ್ತಾರು. ಹಾಂ, ಹಂಗೆ ಹೆಂಗೆ ಮಾಡಕ್ಕಾಕತಿ?
ಅಲ್ರಿ, ಇಷ್ಟು ದಿನನ ಬ್ಯಾರೆ ಇತ್ತು, ಈಗ ಬ್ಯಾರೆ. ನೀವು ಇಷ್ಟು ದಿನ ಒಬ್ರು ಮಲ್ಕೋತಿದ್ರಿ, ಈಗ ಇಬ್ರು ಮಲ್ಕೊಳ್ಳೋದು. ಹಿಂಗ ಒಂದು ಬಾಗ್ಲಿಲ್ಲ ಅಂದ್ರೆ ಹೆಂಗ್ರಿ?
ನಿಮ್ಮ ಮನೆ ಕ್ವಾನಿ ಬಾಗ್ಲಕ್ಕ ಬಾಗ್ಲಿದ್ವನ?
ಅಲ್ಲೇನ ಇಲ್ರಿಪ್ಪ, ನಮ್ಮ ಅಣ್ಣನ ಕೋಣಿಗೆ ಒಂದು ಬಾಗ್ಲೈತ್ರಿ, ಅದು ಹಾಕಿ ಕೊಡುದಿಲ್ರಿ ನಮ್ಮವ್ವ.
ಹ್ಞೂ ಇರಲಿ, ಇಲ್ಲೇನು ಯಾರು ಬರುದಿಲ್ಲ. ಹಾಂ ಬಾ.
ರೀ, ನೀವು ಇಲ್ಲೇ ಇರ್ರಿ, ನಾನು ಅತ್ತಿ ಹಾಲು ಕೊಡ್ತಾರಂತ, ಅದಕ್ಕೆ ಹಾಸಿಗೆ ಮಾಡಿ ಬರ್ತೀರಿ ಬಾಯವ್ವ ಅಂತಂದ್ರೆ ಬನ್ನಿ, ಎಲ್ಲ ನೀವ ಮಾಡಿದಾರಲ್ಲ. ಹಾಂ, ನಾ ಹೋಗಿ ಹಾಲು ತೊಗೊಂಬರ್ತೇನೆ ರೀ.
ಹ್ಞೂ ಹ್ಞೂ ಆಯ್ತು, ತಗೊಂಬ. ಲಘು ಬಾ ಶಾಂತ.
ಹ್ಞೂ ರೀ.
ಹ್ಞೂ ಹೋಗಿ ಬಡ ಬಡ.
ಹೊಂಟೇನ್ ಗಪ್ರಿ.
ಈಕಿ ನಾವು ಈಕಿನ ಹಾಂ ಏನು ತಿಳುವಳಿಕೆ ಇಲ್ದಾಗ ಇದ್ದಂಗೆ ಅದಾಳ. ಈಕೆಗೆ ಹೆಂಗಾರ ಮಾಡಿ ಬುದ್ಧಿ ಕಲಿಸ್ಬೇಕು. ಹ್ಞೂ ಅಲ್ಲ, ಇದಕ್ಕೇನು ಬುದ್ಧಿ ಇಲ್ಲ ಅಂತ ಅನಿಸ್ತತಿ. ನಾ ಮತ್ತೆ ನೀರು ಮಾಡ್ತಾರಂದ್ರೆ ನೀರು ಎಂಥ ನೀರು ಅಂತತಿ. ಅಲ್ಲ, ಇಲ್ಲಿಗೆ ಬಂದು ತಾ ಹಾಸಿಗೆ ಮಾಡೋದು ಬಿಟ್ಟು ನಾ ಹಾಸಿಗೆ ಮಾಡೋದು ಈಕಿಗೆ. ಏನೋ ಅವರಪ್ಪ ಅವ್ರವ್ವ ಪಲಂಗ ಗಾದಿ ಕೊಟ್ಟಾರಂತೇಳಿ ಹಾಸೈತಿ, ಇಲ್ಲಾಂದ್ರೆ ಹರ್ಕೊಂದೇ ಬೀಳ್ತಿದ್ಲು, ಅದು ಗೊತ್ತಾಕಿತ್ತು.
ಯಪ್ಪ, ಮಕ್ಕೊಂಡೇನ?
ಇಲ್ಲ ಬೇ ಅತ್ತಿ, ಇಲ್ಲ ಮಕ್ಕೊಂಡಿಲ್ಲ. ಯಾಕೆ ಏನಾಯ್ತು ಹೇಳು?
ಅಲ್ಲಪ್ಪ, ಅದು ಈ ಹೆಣ್ಣಿಗೇನು ಬುದ್ಧಿ ಇಲ್ಲ ಅಂತ ಅನಿಸ್ತದಪ್ಪ, ಏನು ತಿಳುವಳಿಕೆನೇ ಇಲ್ಲ ಇದಕ್ಕೆ. ಶಾವಿಗೆ ಬಿಸಕ್ ಬರೋದಿಲ್ಲಂತ ಎಲ್ಲ ನಾನಾ ಮಾಡಿ ನೋಡಪ್ಪ ಅಡಿಗೆ. ನನಗರ ಬ್ಯಾಸರ ಬಂದು ಹೋತು. ಅಲ್ಲ, ಒಂದು ಶಾವಿಗೆ ಬಿಸಕ್ ಬರಲ್ಲ ಇದಕ್ಕೆ.
ನಾನು ಅದನ್ನ ಅನ್ನತನ್ ಬೇ, ನೋಡಿನಿ ಕ್ವಾನಿಗೆ ಬಂದು ಬಂದು ಯಾವಾಗತ್ ನಾನು ಹಾಸಿಗೆ ಮಾಡಿರಲಿಲ್ಲ. ಈ ಗಾದಿ ಅದು ಎಲ್ಲ ಹೊಸ ತಂದು ಹಂಗೆ ಇದ್ದು, ಅಲ್ಲ ಒಂದಿಟ್ಟು ಹಾಸಿಗೆ ಮಾಡಕ್ಕೆ ಬರೋದಿಲ್ಲ ನನಗೆ. ಎಲ್ಲ ಬಿಚ್ಚಿ ಎಲ್ಲ ಮಾಡಿ ನಾ ಈ ಹೊಸ ಹಾಸಿನವನ. ಹ್ಞೂ
ಅಯ್ಯೋ ನನ್ನ ಶಿವನ, ನೀನು ಹುಚ್ಚಪ್ಪದೇನ? ಈ ಹೊಸ ಹಾಸಿಗೆ ಮೇಲೆ ಮಕ್ಕೋಬಾರ್ದಯ್ಯಪ್ಪ. ಹರಕೌದಿ ಹರಕ ರಗ್ಗ ಕೊಡ್ತೀನಿ, ಅದ್ರ ಮೇಲೆ ಮಕ್ಕು. ನಾನು ಹೇಳಿದೆ ಆಕಿಗೆ, ಆಕಿ ಆರಾಮ್ ಪಲ್ಲಂಗ್ ನೋಡಿ ಸುಮ್ಮಾಗಿರ್ಬೇಕು.
ಹೌದನ ಅತ್ತಿ? ಹಂಗಾದ್ರೆ ನಾವು ಇದನ್ನ ಏನದು ಈ ಹೊಸ ಗಾದಿ ಮೇಲೆ ಮಕ್ಕೋಬಾರ್ದಾ?
ಮಕ್ಕೋಬೇಕಪ್ಪ, ಆದ್ರೆ ಈ ದಿನ ಒಂದೇ ದಿನ ಹರಕೌದಿ ಹರಕ ರಗ್ಗ ಹಾಸ್ಕೊಂಡು ಮಕ್ಕೋತಾರ. ಹಿಂಗೆಲ್ಲ ಹೊಸದ್ರಾಗ ಮಕ್ಕೋಬಾರ್ದಪ್ಪ. ಅಲ್ಲ, ಅವನ್ನೆಲ್ಲ ಮಾಡಿ ಎಲ್ಲ ಮಾಡ್ಬೇಕಾಕತಿ. ಇವನೇನು ಒಗ್ಯಾಕ ಬರ್ತತನ? ಅದಕ್ಕೆ ಅದ ಶಾಸ್ತ್ರ ಅಂತ ಐತಪ್ಪ, ಹಂಗೆ ಮಾಡ್ತಾರೆ. ನಾನು ಹರಕೌದಿ ಹರಕ ರಗ್ಗ ಕೊಡ್ತೇನೆ ಅಂತ ಇದನ್ನ ಸುತ್ತಿಟ್ಬಿಡು.
ಅಯ್ಯೋ ಅತ್ತಿ, ಈಗ ಮಾಡಿದೇನಿ, ಎಲ್ಲಿ ಸುತ್ತಿರ್ಲಿ, ಇಲ್ಲೇ ಇರಲಿ. ನಾವ ಇಲ್ಲಿ ತಳಗ ಹಾಸ್ಕೊಂಡು ಹಿಂಬಗ ಮಕ್ಕು ತಗೋತ್.
ಹ್ಞೂ, ಅಟ್ ಮಾಡ್ರಿ. ಆಕಿಗೆ ಒಂದು ಗ್ಲಾಸ್ ಹಾಲು ಕೊಟ್ಟಿರ್ತೀನಿ, ಅದ್ರಾಗ ಅರ್ಧ ನೀ ಕುಡಿ, ಅರ್ಧ ಅಕ್ಕಿ ಕೊಡು. ಅದಕ್ಕೆ ಮತ್ತೆ ತಿಳುವಳಿಕಿಲ್ಲ, ಮತ್ತೆ ನೀ ಕುಡಿ ಅಂದ್ಕೊಳ್ಳೋ ಗಟ ಗಟ ಕುಡಿದಿಟ್ಟಿತ್ತು.
ಇಲ್ಲಿ ತಗೋ ಅತ್ತಿ, ನಾ ಹೇಳ್ತೇನೆ. ಹ್ಞೂ ಆಯ್ತು ತಗೋ ಅತ್ತಿ, ನೀನು ಹೋಗಿ ಎಳೆ ಆತ್ ಮಲ್ಕೊಳಗು. ಅತ್ತಿ, ಒಂದು ವಾರ ಇದ್ದು ಬಿಡ್ತೇನೆ ನೋಡಿ ನೀನು.
ಹ್ಞೂನಪ್ಪ, ಒಂದು ವಾರ ಇರಬೇಕಾ ಇನ್ನ. ಏನು ಮಾಡ್ತಿ? ಅದಕ್ಕೂ ಹಿಂದೆ ಮುಂದೆ ಬರೋದಿಲ್ಲ, ಏನು ಮಾಡ್ದೆ? ಚಿಕ್ಕಮ್ಮರ, ಹಾಲು ಎಲ್ದಾರು ಸಿಗುವಲು? ಅಯ್ಯೋ ನನ್ನವ್ವ, ಈಗರ ಕಾಸಿ ಅಲ್ಲೇ ಒಲಿ ಮೇಲೆ ಇಟ್ಟು ಬಂದನಲ್ಲ, ಇವ ಸೈಡ್ ಗಲಾಸ್ನ ಹಾಕಿ ಕಾಣ್ಲಿಲ್ಲ ನನ್ನ ಗಲಾಸ್ ನಿಂಗ? ಅಯ್ಯೋ ಚಿಕ್ಕಮ್ಮರ, ಆ ಗಲಾಸ ನಾನೇನೋ ಮಜ್ಜಿಗೆ ಪಜ್ಜಿಗೆ ಅನ್ಕೊಂಡ್ಬಿಟ್ಟಿನ್ರಪ್ಪ, ನೋಡ್ಲಿಲ್ಲ. ಹ್ಞೂ ಬರ್ರಿ, ಕೊಡ್ಬರ್ರಿ ನೀವ. ನಡಿಯವ ನಮ್ಮ ತಾಯಿ.
ಅಲ್ಲ, ಈಕೆ ಒಲಿ ಅಂತೇಳಿ ಇಟ್ಟದ್ದು ಒಂದು ಗ್ಲಾಸ್ ಸಿಗುವತ್ತು. ಈಗ ನಾಳಿನ ನಮ್ಮ ಅತ್ತಿ ಹೋದ್ಮೇಲೆ ಹೆಂಗಿರ್ತಾಳೆ ನನ್ನ ಜೋಡಿ? ಸುನಂದಗಳ ಮನೆ ಇದು ಅನಿಸ್ತತಿ. ಹ್ಞೂ ಮೊನ್ನೆ ನಾನು ನೋಡಿ ನಗಾತಿದ್ಲಕ್ಕಿ.
ಹಾಂ, ಹೆಂಗೋ ಹೆಂಡ್ತಿಗೆ ಮಾಲಿಕ್ ಕೊಟ್ಟು ಆಕಿನೂ ಅಟ್ ರಮಿಸಿ ಬನ್ನಿ. ಇನ್ನು ಸುನಂದ ನೋಡ್ತಾನೆ, ಆಕಿ ಆಕಿಗೇನು ಗಂಡಿಲ್ಲ, ನೋಡೋಣ. ಸುನಂದ, ಸುನಂದ.
ಯಾರು ನೀವು? ಯಾರು ಬೇಕು?
ಅಲ್ಲ ಸುನಂದ, ಸುನಂದ ಅಲ್ಲ ನೀನು?
ಹ್ಞೂ ಹ್ಞೂ ರೀ, ನಾನು ಸುನಂದ. ಯಾಕೇನಾಯ್ತು? ನೀವು ಯಾರು?
ಅಯ್ಯೋ ಸುನಂದ, ನಾನು ಮಲ್ಲಪ್ಪ. ಅವತ್ತು ನಮ್ಮ ತಂಗಿ ಹನ್ನಕ್ಕು ಕಾರ್ಯಕ್ರಮದಾಗ ಬಂದಿದ್ದೆಲ್ಲ, ಮದುವೆ ಆಗು ಓಡಾಡಿದಿ, ನೀನು ನೋಡಿದ್ನ್ಯಾ? ನೀನು ನನ್ನ ನೋಡಿ ಭಾಳ ನಗತಿದ್ದೆಲ್ಲ, ಅದಕ್ಕೆ ನಿನ್ನ ಮಾತಾಡ್ಸಿರ ಆತಂದು ಬನ್ನಿ. ಅದು ನಿನ್ನಂತೆಲ್ಲ ಸ್ವಲ್ಪ ಕೆಲಸ ಇತ್ತು.
ಹಾಂ, ಆ ಶಾಂತನ ಮದುವೆಲಿ ಇದ್ದಿದ್ದು ನೀವೇನಾ? ಅಲ್ಲ, ಅವಾಗ ನೋಡ್ರಿ ಜುಬ್ಬ ಪಬ್ಬ ಹಾಕೊಂಡು ಮಸ್ತ್ ಕಾಣಕತ್ತಿದ್ರಿ. ಈಗ ನೋಡ್ರಿ ಇದೇನು ಒಂದು ಜೋತ್ರ ಒಂದು ಟೀ ಶರ್ಟ್ ಹಾಕೊಂಡ್ ಬಂದಿರಿ.
ತಂಗಿ ಮದುವೆಲ್ಲ ಅವಾಗ ಜುಬ್ಬ ಅದು ಹಾಕೊಂಡೀನಿ ರೀ. ಈಗ ಏನ ಈಗ ಮತ್ತೆ ಹೆಂಗಿತ್ತು ಹಂಗೆ ರೀ. ಅದು ನೀವು ಯಾಕೋ ನಾನು ನೋಡಿ ಭಾಳ ನಗ್ತಾಯಿದ್ರಿ, ಅದಕ್ಕೆ ಏನು ಏನು ಹಾಕಿಕತ್ತು ಅಂತ ಕೇಳಕ್ಕೆ ಬನ್ನಿರಿ.
ಏನಿಲ್ಲ, ಮತ್ತೆ ಮದುವೆ ಆಗೈತೇನ್ರಿ ನಿಮಗೆ? ನಿಮ್ಮ ಬಾಜುಕ್ ಯಾವ್ದೋ ಒಂದು ಗುಲಾಬಿ ಕಲರ್ ಸಾರಿ ಉಟ್ಕೊಂಡು ಒಂದು ಹೆಂಗ್ ಸ್ನೇಹಿತರು.
ಅಯ್ಯೋ ಆಕಿರಿ, ನಮ್ಮ ತಂಗಿ ಇನ್ನೊಬ್ಬಾಕಿಲ್ಲಲ್ಲ ರೀ, ಆಕಿ ಗೆಳತಕಿ ಆರಾಮಿಲ್ಲಂತ ಒಂದು ಎರಡು ದಿನ ನಮ್ಮ ಮನ್ಯಾಗ ಅದಾಳ ನೋಡ್ರಿ.
ಹೌದೇನ್ರಿ? ಹಂಗಾದ್ರೆ ನಿಮ್ದು ಇನ್ನೂ ಮದುವೆ ಆಗಿಲ್ಲ?
ಇಲ್ರಿ, ನನ್ನ ಮದುವೆದು ಆಗಿಲ್ಲ ಇನ್ನು. ಹ್ಞೂ, ನಾನೀಗ ಆರಾಮ್ ಬಿಂದಾಸಾಗಿದ್ದೇನೆ ನೋಡ್ರಿ. ನನ್ನ ಮದುವೆ ಪದವಿ ಇನ್ನೂ ಏನೂ ಇಲ್ರಿ. ಎಲ್ಲ ನಮ್ಮ ಇಬ್ಬರು ತಂಗಿಯರ ಮದುವೆ ಮಾಡಿ ನಾ ಮದುವೆ ಆಗ್ಬೇಕನ್ನತ್ತೀನಿ.
ಹೌದೇನ ರೀ? ಚಲೋ ಆಯ್ತು ಬಿಡ್ರಿ. ಮತ್ರಿ ಯಾರ್ಯಾರು ಇರೋದ್ರಿ ಮನ್ಯಾಗ?
ಮನ್ಯಾಗ ನಾನು, ನಮ್ಮವ್ವ, ನಮ್ಮಪ್ಪ, ನಮ್ಮಿಬ್ರು ತಂಗಿಯರು ರೀ. ಮತ್ತು ನೀವು ರೀ, ನೀವು ಯಾರ್ಯಾರು ಇರೋದು ಮನ್ಯಾಗ?
ಎಲ್ಲಿರಿ? ಯಾರು ಇಲ್ಲ, ನಾನೊಬ್ಬಾಕೆನ. ಅಪ್ಪ ಅವ್ವ ಇದ್ರು. ಈ ಅವರು ಇದು ಏನದು, ನಮ್ಮಪ್ಪನೂ ನಮ್ಮವ್ವನೂ ಓಡಿ ಬಂದು ಮದುವೆ ಆಗಿದ್ದರ್ರಿ. ಅವರೆಲ್ಲ ಒಂದು ಕೂಸನ ಹಡ್ಯಾನ ಅಂದ್ರೆ ನನ್ನ ಒಂದು ಇದ್ರಾಗ ತೊಟ್ಟ್ಯಾಗ ಹೋಗೋದು ಹೋಗಿದ್ರಂತ. ಅದಕ್ಕೆ ಇಲ್ಲೊಬ್ಬಾಕಿ ಅಮ್ಮ ಅದಾಳಿ ಮನ್ಯಾಗ, ಆಕಿ ತಂದು ಸಾಕಿದ್ದಳ್ರಿ ನಾನು. ಇಷ್ಟು ದಿನ ದೊಡ್ಡಕ್ಕೆ ಆಗುತ್ತನ ಸಾಕಿ ಮಾಡಿ ಎಲ್ಲ ಮಾಡಿಳ್ರಿ. ಈಗ ಆಕಿ ಸತ್ತು ಹೋಳ್ರಿ, ನಾನು ಒಬ್ಬಾಕೆ ಅದೇನ್ರಿ. ಅದಕ್ಕೆ ನಾನ ಒಂದು ಕೂದ್ಲ ಕಟಿಂಗ್ ಮಾಡೋ ಅಂಗಡಿ ಇಟ್ಕೊಂಡು ಅದೇನ್ರಿ, ಹೆಂಗಸರ್ದು ಗಂಡಸರ್ದು ಕೂದ್ಲ ಕಟ್ ಮಾಡ್ತಾನ್ರಿ. ಹಂಗೆ ಮಾಡ್ಕೊಂಡು ಅದನ್ನ ನೋಡ್ರಿ, ನಾನು ಕಟ್ ಮಾಡ್ಕೊಂಡೇನ್ರಿ.
ಹೌದೇನಾ? ಹಾಗಾದ್ರೆ ಮನ್ಯಾಗ ಇರೋದು ನೀನು ಒಬ್ಬಕ್ಕೆ?
ಹ್ಞೂ ರೀ. ಯಾಕ್ರಿ, ನಾನು ಮದುವೆ ಆಕಿರೇನ್ರಿ?
ನೋಡೋಣ, ಆದರೂ ಆಗ್ಬಾರ್ದಕ್ಕ. ಈಗ ಫಸ್ಟ್ ಹಂಗೆ ಮಾತಾಡೋಣ ಅಂತ.
ಹ್ಞೂ, ಅಂತ ಇಂಥ ಹುಡುಗಲ್ರಿ ನಾ. ನಾನು ಏನಿದ್ರು ಮದುವೆ ಆಗೋದಾರ ಮಾತಾಡ್ಸೋದು, ಇಲ್ಲಾಂದ್ರೆ ಮಾತಾಡ್ಸಂಗ.
ಅಲ್ರಿ, ಮತ್ತು ಮಾತಾಡ್ಕೊಡ್ದ ಅಂದ್ರೆ ಮದುವೆ ಆಗಂದ್ರೆ ಹೆಂಗೆ ಆಕತ್ರಿ? ನಮ್ಮ ಅವ್ವಾಗೂ ಹೇಳಬೇಕು, ನಮ್ಮ ಅಪ್ಪಾಗೂ ಹೇಳಬೇಕು, ನಮ್ಮ ಮನ್ಯಾಗ ಒಪ್ಪಿಸಿ ಮದುವೆ ಆಗ್ಬೇಕ್ರಿ. ರಂಗಿ ಕೈ ಕೊಟ್ಟು ಬಿಟ್ರಲ್ರಿ, ಇನ್ನು ಮತ್ತು ನನಗೆ ಹೊರಗಿನ ರುಚಿ ಅಟ್ ಬೇಕಲ್ರಿ. ಹಾಗಾಗಿ ನಾನು ಈ ಸುನಂದನ ನೋಡಿದ್ದೇನೆ ರೀ.